ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಮೊದಲನೇದಾಗಿ ಬಿಗ್ ಬಾಸ್ ಗೆದ್ದಂಥ ಹನುಮಂತನಿಗೆ ಅಭಿನಂದಿಸ್ತೀನಿ. ಇದ್ರ ಮುಖಾಂತರ ಇದು ಕೇವಲ ಹನುಮಂತನ ಗೆಲುವಲ್ಲ, ಕನ್ನಡಿಗರ ಮನದಾಳದ ಆಶಯ ಏನಿತ್ತು ಅನ್ನೋದನ್ನ ಹನುಮಂತನ ಮುಖಾಂತರ, ಈ ಗೆಲುವಿನ ಮುಖಾಂತರ ತೋರ್ಪಡಿಸಿದ್ರೆ ನಮ್ಮ ಕನ್ನಡಿಗರು ಯಾವತ್ತೂ ಸಹ ದ್ವೇಷವನ್ನ, ಜಾತಿಯನ್ನ, ಧರ್ಮವನ್ನು ನೋಡಿ ಒಡೆದಾಳುವ ಸಂಕುಚಿತ ಮನೋಭಾವನೆ ಇರಲ್ಲ. ಯಾಕೆಂದ್ರೆ ಇಲ್ಲಿ ಗೆದ್ದಿದ್ದು ಕೂಡಿ ಬಾಳುವ ಸೌಹಾರ್ದತೆಯ ಪ್ರತೀಕವಾದ ಹನುಮಪ್ಪನ ವಿನಃ ಒಡೆದಾಳುವ ಬಜರಂಗಿ ಅಲ್ಲ. ಬಜರಂಗಿಗೆ ಸೋಲಾಯ್ತು, ಹನುಮಪ್ಪನ ಗೆಲುವಾಯ್ತು. ಅದೇನು ಅಂತ ನಾನು ಆಮೇಲೆ ಹೇಳ್ತೀನಿ. ಮತ್ತೆ ಹನುಮಂತ ಮುಗ್ಧನ, ನಾಟಕ ಆಡ್ತಾ ಇದ್ನ ಅಥವಾ ಕುತಂತ್ರಿನ, ದಡ್ಡನ, ಬುದ್ಧಿವಂತನ, ಇಲ್ಲಿ ನಿಜವಾಗ್ಲೂ ಬಣ್ಣ ಹಾಕೊಂಡವ್ರು ಯಾರು, ಯಾರ್ದು ಅನಾವರಣಗಳಾಯ್ತು, ಅದನ್ನೆಲ್ಲನೂ ನೋಡೋಣ. ಅದಕ್ಕಿಂತ ಮುಂಚೆ ನಾನು ಈ ಬಿಗ್ ಬಾಸ್ ವಿಚಾರದಲ್ಲಿ ಮಾತಾಡಬೇಕು, ಹನುಮಂತನ ವಿಚಾರದಲ್ಲಿ ಮಾತಾಡಬೇಕು ಅಂದ್ರೆ ನಾನು ಪೂರ್ಣಚಂದ್ರ ತೇಜಸ್ವಿಯವರ ಒಂದು ಪುಸ್ತಕದ ಎರಡು ಸಾಲುಗಳನ್ನ ನಾನು ಕೋಟ್ ಮಾಡ್ತೀನಿ. ತೇಜಸ್ವಿಯವರು ಮಿಲೇನಿಯಂ ಸರಣಿ ಅಂತ ಪುಸ್ತಕ ಬರೀತಾ ಇದ್ರು, ತಿಂಗಳಿಗೆ ಒಂದೊಂದು ಪುಸ್ತಕ ಬರೋದು. ಅವಾಗ ಜರ್ಮನಿಯ ಹಿಮ್ಲರ್ ಬಗ್ಗೆ ಬರೀತಾರೆ. ಎಷ್ಟೋ ಜನಕ್ಕೆ ಹಿಟ್ಲರ್ ಗೊತ್ತು, ಹಿಮ್ಲರ್ ಗೊತ್ತಿಲ್ಲ. ಆದರೆ ಹಿಟ್ಲರ್ನ ಎಲ್ಲಾ ಕ್ರೂರ ಆಲೋಚನೆಗಳನ್ನ ಕಾರ್ಯಗತ ಮಾಡ್ತಿದ್ದವನೇ ಹಿಮ್ಲರ್. ಜರ್ಮನಿಯ ಗೆಸ್ಟಪೋ ಆಫೀಸ್ ಹತ್ರ ಜನಸಾಮಾನ್ಯ ನಡ್ಕೊಂಡು ಹೋಗ್ತಾ ಇದ್ರೆ ಒಂದು ಆ ಕಡೆ ತಿರುಗಿ ನೋಡಿದಾಗ ತಾಸಾರದಿಂದ ಹೋಗ್ತಿದ್ರು, ದಡದಡ ನಡ್ಕೊಂಡು ಹೋಗ್ತಿದ್ರು, ಇಲ್ಲ ಬೈದಲ್ಲಿ ಹೋಗ್ತಿದ್ರು, ಬೈದಲ್ಲಿ ನಡ್ಕೊಂಡು ಹೋಗ್ತಿದ್ರು. ಆದರೆ ಡಾಕ್ಟರ್ ಕೃಷ್ಣನ್ ಅಂತ ಒಬ್ಬ, ಅವನು ತಾಸಾರನು ಮಾಡಲ್ಲ, ಭಯನೂ ಪಡಲ್ಲ, ಸಹಜವಾದ ನಡವಳಿಕೆಯಲ್ಲಿ ಹೋಗ್ತಾರೆ. ಯಾಕೆಂದ್ರೆ ಅವನಿಗೆ ಚಿಕಿತ್ಸೆ ಕೊಡಬೇಕಾಗಿತ್ತೆ, ಅವನಿಗೊಂದು ಹೊಟ್ಟೆ ನೋವಿರುತ್ತೆ, ಅದು ಬೇರೆ ಕತೆ. ಅಂತ ಸಹಜವಾಗಿ ನಡ್ಕೊಂಡು ಹೋಗ್ತಾನೆ. ನಾನಿಲ್ಲಿ ಹನುಮಂತನಿಗೆ ಈ ಸಾಲುಗಳು ಹೊಂದ್ಕೊತ್ತೆ ಅಂತ ಅನ್ಕೊಂಡಿದ್ದೀನಿ. ಅಥವಾ ಈ ಕೆಲವರು ಈ ಬಿಗ್ ಬಾಸ್ ಅಲ್ಲಿ ಕೆಲವು ಸ್ಫೂರ್ತಿಯಾಗಿದ್ದೇನಪ್ಪ ಅಂದ್ರೆ, ಈ ಪ್ರಥಮ್ ಒಂದ್ಸಲ ಗೆದ್ದಿದ್ದ ಗೊತ್ತಾ, ಹುಚ್ಚುಚ್ಚಂಗ್ ಆಡ್ಕೊಂಡು ತಿಕ್ ತಿಕ್ಕಲ್ ತರ ಆಡದೆ ಆಟ ಅಂತ ಆಡ್ಕೊಂಡು ಅದು ಬಹಳ ಜನಕ್ಕೆ ಸ್ಫೂರ್ತಿಯಾಗಿ ಒಂದಷ್ಟು ಜನ ತಿಕ್ಕಲ್ ತರನೇ ಆಡಕ್ ಶುರು ಮಾಡಿದ್ರು, ತಿಕ್ ತಿಕ್ಲಂಗೆ ಆಡಕ್ ಶುರು ಮಾಡ್ಬಿಟ್ಟು ಗೆದ್ಬಿಡ್ತೀವಿ ಅನ್ನೋ ಥರ. ಆದ್ರೆ ಅದನ್ನೆಲ್ಲವನ್ನು ಹೊಡೆದು ಬಿಸಾಕಿ ನಿಜವಾಗ್ಲೂ ಈ ಸಲ ಕಳೆಗಟ್ಟಿತ್ತು. ಹೌದು, ಬಿಗ್ ಬಾಸ್ 11ರ ಸೀಸನ್ ಕಳೆಗಟ್ಟಿತ್ತು. ಅದ್ರಲ್ಲಿ ಈ ಹುಚ್ಚಾಟ ಅದಕ್ಕೆಲ್ಲ ಗೆಲುವಲ್ಲ, ಸಹಜವಾದ ತನ್ನತನ ಏನಿದೆ ಅದನ್ನು ಕಳ್ಕೊಂಡಂಗೆ ಆಡಿದ್ರೆ ಮಾತ್ರ ಗೆಲುವನ್ನು ತೋರಿಸ್ಕೊಟ್ಟಿದ್ದು. ಅದು ಕನ್ನಡಿಗರು 5 ಕೋಟಿ ಓಟ್ ಹಾಕಿದ್ದಾರೆ ಅಂದ್ರೆ, ಎರಡನೇ ಸ್ಪರ್ಧಿ ಬಂದು 2 ಕೋಟಿ ಚಿಲ್ಲರೆ, ಅಂದ್ರೆ ಹತ್ರಕ್ಕೂ ಯಾರು ಇಲ್ಲ, ಆತನ ಹತ್ರಕ್ಕೂ ಯಾರು ಸಹ ಇಲ್ಲ. ಅರ್ಥ ಮಾಡ್ಕೋಬೇಕು, ನಾವು ಕನ್ನಡದವರು ಯಾವ ಕಾರಣಕ್ಕೂ ಈ ಹುಚ್ಚಾಟವನ್ನ, ಕೋಮುದ್ವೇಷವನ್ನ, ಜಾತಿ ದರ್ಪಗಳನ್ನ ಒಪ್ಪಲ್ಲ. ಮನುಷ್ಯತ್ವ ಮಾನವೀಯತೆ ಮಾತ್ರ ಬೆಲೆ ಕೊಡ್ತಾರೆ ಅನ್ನೋ ತೋರಿಸ್ಕೊಟ್ಟಿದ್ದಾರೆ. ಸರಿ, ನಾನು ಬಿಗ್ ಬಾಸ್ ಏನ್ ಮೊದಲಿಂದ ಎಲ್ಲಾ ಸೀಸನ್ ನೋಡ್ದವನಲ್ಲ, ನಮ್ಮ ಮನೇಲಿ ಯಾರು ನೋಡ್ತಾ ಇರಲಿಲ್ಲ. ಈ ಸಲ ಎಲ್ಲ ಅಲ್ಲೊಂದಲ್ಲೇ ನೋಡ್ತಾ ಇದ್ವಿ, ಇಲ್ಲ ಅಂತ ಅಲ್ಲ, ಸುಮ್ಮನೆ ನೋಡ್ಲೇಬೇಕು ಅಂತಲ್ಲ, ನಾವು ಆ ಸಮಯ ಬಂದಾಗ ಏನೋ ನೋಡ್ತಿದ್ವಿ. ಆದ್ರೆ ಈ ಸಲ ನನ್ಗೆ ಜಗದೀಶ್ ಪರಿಚಯ ಇದ್ರು ಅನ್ನೋ ಕಾರಣಕ್ಕೆ ನಾವು ನೋಡೋಕೆ ಶುರು ಮಾಡಿದ್ವಿ. ಇದನ್ನು ಸಂಪೂರ್ಣ ಎಲ್ಲ ಎಪಿಸೋಡ್ ನೋಡ್ಲಿಲ್ಲ ನಾನು, ಕೆಲವು ಟೈಮ್ ಸಿಕ್ಕಿಲ್ಲ, ಸಮಯ ಸಿಕ್ತಾ ನಾನು ನೋಡಿದ್ದೀನಿ. ನಾನು ಜಗದೀಶ್ ಹೋದ್ರು ಅದು ಬೇರೆ ಪ್ರಶ್ನೆ, ನಾವು ಹಂಗೆ ನೋಡೋಕ್ಕೆ ಕಂಟಿನ್ಯೂ ಆದ್ವಿ. ನನಗೆ ಅನಿಸಿದ್ದನ್ನ, ನನಗೆ ತೋಚಿದ್ದನ್ನ ನಾನು ಹೇಳ್ತೀನಿ ಇಲ್ಲಿ. ಮೊದಲನೇದಾಗಿ ಎಲ್ಲರೂ ಹೇಳ್ತಾ ಇದ್ದು ಹನುಮಂತ ಮುಗ್ಧ ಅಲ್ಲ, ಅವನು ವಿದೇಶಕ್ಕೆಲ್ಲ ಹೋಗಿದ್ದಾನೆ, ವೆಸ್ಟರ್ನ್ ಟ್ಯಾಲೆಂಟ್ ಯೂಸ್ ಮಾಡಿದ್ದಾನೆ, ಇಲ್ಲಿ ಗೊತ್ತಿಲ್ಲ ನಾಟಕ ಆಡ್ತಾನೆ. ನೋಡಿ, ಒಂದು ನಿಮ್ಮ ಲೆಕ್ಕಾಚಾರ ಮುಗ್ಧತೆ ಅಂದ್ರೆ ಪೆಕ್ ಪೆಕ್ಕರ್ ಥರ ಇರಬೇಕು, ಏನೋ ಒಂದು ಅಮಾಯಕಂತ ವರ್ತಿಸ್ಬೇಕಾ? ಆತ ಮುಗ್ಧನೂ ಹೌದು, ಬುದ್ಧಿವಂತನೂ ಹೌದು. ಇಲ್ಲಿ ಬುದ್ಧಿವಂತಿಕೆ ಬೇರೆ, ನಿಮ್ಗಳಿಗೆ ಕೆಲವ್ರಿಗೆ ಕುತಂತ್ರ, ಬುದ್ಧಿವಂತಿಕೆ ಅಲ್ಲ. ಬುದ್ಧಿವಂತಿಕೆಗೆ ಮುಗ್ಧತೆಯ ಮಾನವೀಯತೆಯ ಸ್ಪರ್ಶ ಬೇಕಾಗುತ್ತೆ. ನಮ್ಮಲ್ಲಿ ಯಾವಾಗಲೂ ಹೇಳ್ತಾರೆ ಸಹಜ ಮುಗ್ಧವಾಗಿರ್ಬೇಕು ಅಂತ. ಅದಕ್ಕೆ ನಿಜವಾಗ್ಲೂ ಸಹ ಕಾಣ್ತಿದ್ದು ಡಾಕ್ಟರ್ ರಾಜ್ಕುಮಾರ್, ಸಹಜ ಮುಗ್ಧ ರಾಜ್ಕುಮಾರ್ ಕಾಣ್ತಿದ್ರು. ಸಹಜ ಮುಗ್ಧತೆ ಅಂತಾರಲ್ಲ, ಅದು ಹನುಮಂತನಲ್ಲಿತ್ತು. ದಡ್ಡ ಅಲ್ಲ, ಅವನೆಲ್ಲೂ ದಡ್ಡ ಅಂತ ಹೇಳ್ಕೊಂಡಿಲ್ಲ. ಅವನು ತಾನು ಬಂದಂಥ ಪರಿಸರ, ಅವ್ನು ಬೆಳೆದಿದ್ದು ಅಲ್ಲಿ ಯಾಕೆ ನಿಮ್ಮಲ್ಲಿ ನೀವು ಮಾರುದ್ದ ಹೇಳಂತದ್ನ ಎರಡು ಸಾಲಲ್ಲಿ ನಿಮ್ಮನ್ನು ಹೊಡೆದು ಬಿಸಾಕ್ತಿದ್ದ, ನಿಮ್ಮ ವ್ಯಕ್ತಿತ್ವವನ್ನು ಅನಾವರಣಗೊಳಿಸ್ತಿದ್ದ. ಯಾಕೆಂದ್ರೆ ಅವನು ಒಂದು ಹಳ್ಳಿಯಲ್ಲಿ ಅಲ್ಲಿ ಒಳ್ಳೇದು ಕೆಟ್ಟದ್ದು, ಸಣ್ಣತನ, ಔದಾರ್ಯ ಎಲ್ಲನೂ ನೋಡ್ಕೊಂಬಂದ, ಮನುಷ್ಯನ ಮುಖವಾಡಗಳು ನೋಡ್ಕೊಂಬಂದ ಅವನಲ್ಲಿ. ಸಹಜವಾಗಿ ನಿಮ್ಮನ್ನು ಒಂದು ನೀವು ಇಷ್ಟುದ್ದ ಹೇಳ್ತಿದ್ದ ಒಂದೇ ಸಾಲಲ್ಲಿ ಹೇಳಿ ಬಿಸಾಕ್ಬಿಡ್ತಾ ಇದ್ದ ಅವನು. ಸುಮ್ಮನೆ ನಿಮ್ಗೆ ಒಂದು ಹೇಳ್ತೀನಿ, ಯಾವುದೋ ಒಂದು ಹಾಡು ಅಥವಾ ಒಂದು ಅಕ್ಷರ ಮಾಡಿ ತೋರಿಸ್ಬೇಕಾಗುತ್ತೆ ಫಸ್ಟ್ ನೈಟ್ ಸೀನ್ನ. ನೀವು ಏನೇನೋ ಸರ್ಕಸ್ ಮಾಡ್ತೀರಾ, ನೀವು ಸಿನಿಮಾದಲ್ಲಿ ಮಾಡಿದವರು, ಧಾರಾವಾಹಿಗಳಲ್ಲಿ ಮಾಡಿದವರು, ರಂಗಭೂಮಿಯಲ್ಲಿ ಮಾಡಿದವರು ಅಲ್ವಾ? ಅವನು ಒಂದೇ ಒಂದು ಹಾಡಿನ ಎರಡು ಸಾಲಲ್ಲಿ ಅದನ್ನ ಜಗಜ್ಜಾರಿ ಮಾಡಾಕ್ಬಿಡ್ತಾನೆ. ಅದಕ್ಕಿಂತ ಪ್ರತಿಭಾವಂತ ಬೇಕೇನ್ರಿ? ಪ್ರತಿಭಾವಂತ ಬೇಕಾ? ಕುತಂತ್ರ ಮಾಡಿದ್ರೆ ಮಾತ್ರ ಪ್ರತಿಭೆನಾ? ದಡ್ಡ ಅಲ್ಲ ಹೇಳ್ತೀನಿ, ಬುದ್ಧಿವಂತನೇ, ಮುಗ್ಧವಾದ ಬುದ್ಧಿವಂತ. ಮುಗ್ಧತೆ ಇತ್ತು, ಸಹಜತೆ ಇತ್ತು. ಸರಿ, ಇನ್ನೊಂದೇನಪ್ಪ ಅಂದ್ರೆ ಈ ಮುಖವಾಡದ ಬಗ್ಗೆ ಹೇಳ್ತಿದ್ರಲ್ಲ, ಈ ಬಿಗ್ ಬಾಸ್ ಫೈನಲ್ ಅಲ್ಲಿ ಎಲ್ಲಾ ಸ್ಪರ್ಧಿಗಳು ಮಾಮೂಲಿಗಿಂತ 3-3 ಇಂಚು ಜಾಸ್ತಿ ಬಣ್ಣ ಹೊಡ್ಕೊಂಡಿದ್ರಿ, ಹೌದಾ? 3-3 ಇಂಚು, ನಾನು ಹೇಳಿ ಫಿಸಿಕಲ್ ಆಗಿ ಹೇಳ್ತಾ ಇರೋದು, 3-3 ಇಂಚು ಬಣ್ಣ ಹೊಡ್ಕೊಂಡು ಕುಂತಿದ್ರಿ. ಅದು ಒಂದ್ ರೀತಿ ರೂಪಕವಾಗಿ ಕಾಣ್ತಾ ಇತ್ತು, ನಿಮ್ಮ ವ್ಯಕ್ತಿತ್ವದ ರೂಪಕವಾಗಿ ನನ್ನ ಕಣ್ಣಿಗೆ ಕಾಣ್ತಾ ಇತ್ತು. ತುಂಬಾ ಜನ ಹೇಳ್ತಿದ್ದೇನಪ್ಪ ಅಂದ್ರೆ, ಪ್ರತಿ ವೀಕೆಂಡ್ ಅಲ್ಲಿ ಸುದೀಪ್ ಅವ್ರು ಬಂದಾಗ ಅವ್ರನ್ನ ಮೆಚ್ಚಕ್ಕೆ ಏನೆಲ್ಲ ಪ್ರಯತ್ನ ಪಡ್ತಿದ್ರು, ಏನೆಲ್ಲ ನಾಟಕ ಆಡ್ತಿದ್ರು, ಏನೇನೋ ಸರ್ಕಸ್ ಮಾಡ್ತಿದ್ರು ಸುದೀಪನ್ ಮೆಚ್ಚಿಸ್ಬೇಕು ಅಂತ. ನಾನು ನೋಡ್ದಂಗೆ ಯಾವ ಎಪಿಸೋಡಲ್ಲೂ ಸಹ ಹನುಮಂತ ಸುದೀಪ್ ಅವ್ರನ್ನ ಅವಶ್ಯಕತೆಗಿಂತ ಜಾಸ್ತಿ ಹೊಗಳಲಿಲ್ಲ, ಮೆಚ್ಚಕ್ ಹೋಗ್ಲಿಲ್ಲ. ತನಗೆ ಏನನ್ಸ್ತು ತಾನೇ ಹೇಳ್ತಾ ಇದ್ದ. ಅಲ್ಲಿ ಹೇಳ್ತಾರೆ, ಥೋ ಅವ್ನು ಅವನ್ ಸ್ವಿಚ್ ಆಫ್ ಆಗ್ಬಿಡ್ರಿ ಸರ ಅಂತಾನೆ, ಅವನು ಅವನ್ ಸ್ವಿಚ್ ಆಫ್ ಆಗ್ಬಿಡ್ರಿ ತಲೆ ಸರ್ ಅಂತಾನೆ. ಅದು ಸಹಜವಾಗಿ ಬರ್ತಾ ಇತ್ತು ಅವನಿಗೆ. ಅಲ್ಲಿ ಎದುರುಗಡೆ ದೊಡ್ಡ ಸ್ಟಾರ್ ಇದ್ದಾರೆ, ಅವ್ರ ಬಗ್ಗೆ ಮಾತಾಡಬೇಕು ಅಥವಾ ಏನೋ ಅನುಕೂಲ ಆಗುತ್ತೋ ಮತ್ತೊಂದಾಗುತ್ತೋ ಏನಿಲ್ಲ, ತನಗೆ ಅನಿಸಿದ್ದಿಷ್ಟು. ಮತ್ತೆ ನೀವೇ ಯೋಚನೆ ಮಾಡಿ, ಆತ ಎಲ್ಲೂ ಸಹ ಈ ಮಾತಾಡಿದ್ರೆ ನಾನು ಹೊರಗೆ ಹೋಗ್ಬಿಡ್ತೀನ, ಈ ಮಾತಾಡ್ರೆ ಯಾರೋ ಮೆಚ್ಚುಗೆ ಪಡಿಬೋದಾ, ಈ ಮಾತಾಡ್ರೆ ಗೆದ್ದು ಬಿಡ್ತೀನ, ಅಥವಾ ನಾನು ಗೆಲ್ಲೇಬೇಕು ಅನ್ನೋ ಥರ ತಲೆನೇ ಕೆಡ್ಸ್ಕೊಂಡಿರಲ್ಲ. ಅದು ವಾರ ಪೂರ್ತಿ ಏನಿರ್ತಾ ಇದ್ದ, ಶನಿವಾರ ಭಾನುವಾರ ಹಂಗೆ ಇರ್ತಿದ್ದ, ಆಯ್ತು ಇದ್ದಷ್ಟು ಆಡೋಣ ಹೋಗೋಣ ಹೋಗೋಣ, ತಲೆ ಕೆಡ್ಸ್ಕೊಳ್ಳೋದೇನು, ಆರಾಮಾಗಿರ್ತಾ ಇದ್ದ. ಕೆಲವರು ಮಾತ್ರ ನಾಟಕ ಆಡ್ತಾ ಇದ್ರು ಅಲ್ವಾ? ಮತ್ತೆ ಬಹಳ ಜನಕ್ಕೆ ಯಾಕೆ ತಡ್ತು? ಮತ್ತೆ ಅವನು ದೊಡ್ಡ ಜಾತಿ ಅಲ್ಲ, ಜಾತಿ ಹಿನ್ನೆಲೆ ಇಲ್ಲ, ದೊಡ್ಡ ಜಾತಿ ಹಿನ್ನೆಲೆ ಇರಲಿಲ್ಲ, ಅಥವಾ ಯಾವುದೋ ಒಂದು ಸಿದ್ಧಾಂತ, ಈ ಸಿದ್ಧಾಂತ ನಾವು ಮಾತ್ರ ಉಳ್ಸಕ್ ಸಾಧ್ಯ ಅಂತ ಮೈ ಮೇಲೆ ಬಂದಿರ್ತಾರೆ ಆಡ್ತಿರ್ಲಿಲ್ಲ, ಏನೂ ಇಲ್ಲ. ಸಹಜವಾದ ಒಬ್ಬ ಕುರಿಗಾಯಿ. ಅಷ್ಟು ಜನ ಯಾಕೆ ಇಷ್ಟಪಟ್ರಿ? ನನಗೆ ಗೊತ್ತಿರೋ ಒಂದು ಚಿಕ್ಕ ಹುಡುಗ, ಫಸ್ಟ್ ಸ್ಟ್ಯಾಂಡರ್ಡ್ ಹುಡುಗನೇ 99 ಓಟ್ ಹಾಕ್ಸ್ತಾನೆ. ಇದು ಬದರ್ದೆಲ್ಲ ಮನೇಲಿ ಎಲ್ಲರ ಫೋನ್ ಕಿತ್ಕೊಂಡು ಕಿತ್ಕೊಂಡು ಓಟ್ ಹಾಕ್ಸ್ತಾನೆ. ಯಾಕೆ ಆ ಮಗು ತಟ್ತದೋ? ಮುದುಕರಿಂದ ಹಿಡಿದು ಎಲ್ಲರಿಂದ ಹಿಡಿದು ಮನಸ್ಸು ತಟ್ತಾ ಅವನು ಸಹಜವಾಗಿದ್ದ. ನೀವುಗಳು ಬಣ್ಣ ನಾಟಕ ಆಡ್ತಿದ್ದು. ಈಗ ನೋಡಿ, ಫೈನಲ್ ದಿವಸ 3 ಜನ ಒಳಗಡೆ ಉಳ್ಕೋತಾರೆ. ಸುದೀಪ್ ಹೋಗ್ಬಿಟ್ಟು ಅವ್ರನ್ನ ಕರ್ಕೊಂಬರ್ಬೇಕು ಅಂತ ಹೋಗ್ತಾರೆ. ರಜತ್ತು ಅವನು ಹೋಗಿ ಇಲ್ಲ ಅಣ್ಣ ನಾನು ಪಾರ್ಟಿ ಮಾಡ್ಬೇಕು ಬನ್ನಿ ಹಂಗೆ ಅಂತ ತಪ್ಕೊಂಡಿದ್ದು ನನಗೆ ನ್ಯಾಚುರಲ್ ಆಗಿ ಕಾಣ್ತು. ತ್ರಿವಿಕ್ರಮು ಅಯ್ಯೋ ನಿಮ್ಮ ನೋಡದೆ ಪುಣ್ಯ ಅಂತಾರ ಈ ಥರ ಆಡ್ತಾ ಇದ್ದ. ಆದ್ರೆ ಈ ಹನುಮಂತ ಎಲ್ಲಿ ಅಂತ ಸುದೀಪು ತಿರುಗಿ ನೋಡಿದ್ರೊಳಗೆ ಹನುಮಂತ ಸುದೀಪ್ ಕಾಲ್ ಬುಡದಲ್ಲಿ ಇರ್ತಾನೆ, ಸುದೀಪ್ ಅವ್ರ ಕಾಲ್ ಬುಡದಲ್ಲಿ ಹನುಮಂತ ಇರ್ತಾನೆ. ಅಂದ್ರೆ ಅವನಿಗೆ ಮಾತೇ ಹೊರಡಲ್ಲ, ಒಂದು ಹಳ್ಳಿಯ ಮುಗ್ಧವಾದ ಸಹಜತೆ ಅದೆಲ್ಲ ಅವನಿಗೆ ಕಾಣುತ್ತೆ. It's is ಒಂದು ಹಂತದಲ್ಲಿ ಪರದೆಯ ಹಿಂದೆ ಸುದೀಪ್ ಕಾಣ್ತಾ ಇದ್ರು, ಮಾತಾಡ್ತಾ ಇದ್ದ. ಎದುರುಗಡೆನೆ ಬಂದಾಗ ಅವ್ನಿಗೆ ಏನೋ ಒಂದು ಶಾಕ್ ಆಯ್ತಲ್ಲ, ಅದು ಖಂಡಿತ ಆಯ್ತು. ಅದು ಕೆಳಗಡೆ ಕೂತ್ಬಿಡ್ತಾನೆ. ಅದು ನನಗನ್ಸುತ್ತೆ ತುಂಬಾ ಜನ ತಟ್ಟುಬಿಡ್ತದೆ, ಭಾಳ ಭಾಳ ಜನಕ್ಕೆ ತಟ್ಟಿದೆ ಅದು ಅಂತ ನನಗನ್ಸುತ್ತೆ. ಇನ್ನೊಂದು, ಪ್ರತಿ ವಾರ ನೋಡಿ ಇವರೆಲ್ಲ ಹೇಳ್ತಿದ್ರಲ್ಲ, ನಿಮ್ಮನ್ನ ನೋಡೋದೇ ಪುಣ್ಯ, ನಿಮ್ ಮಾತಾಡೋದೇ ಅದೃಷ್ಟ, ನಿಮ್ಮ ಹತ್ರ ನಿಮ್ಮ ಇವತ್ತು ಈ ವೇದಿಕೆಯಲ್ಲಿ ಬಂದ್ಬಿಟ್ಟು ನಿಮ್ಮ ಹತ್ರ ಮಾತಾಡ್ತಾ ಇದೀವಲ್ಲ ನಮ್ಮ ಪುಣ್ಯ ಅಂತ ನಾಟಕ ಆಡ್ತಿದ್ರು. ಒಂದು ಅಲ್ಲಿ ಬಂದಂತರೆಲ್ಲ ಒಂದಷ್ಟು ಸೆಲೆಬ್ರಿಟಿಗಳೇ ಸಣ್ಣ ಪುಡ್ತಾರೆ, ಸಿನಿಮಾದಲ್ಲಿ ಮಾಡಿದವರು, ಧಾರಾವಾಹಿಗಳು ಮಾಡಿದವರು, ಅಥವಾ ಬೇರೆ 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 ಕಾರಣಕ್ಕೆ ಒಂದಷ್ಟು ಜನ ಸೆಲೆಬ್ರಿಟಿಗಳು. ಈ ಸುದೀಪ್ ಅವ್ರು ನೋಡ್ಲೇಬೇಕು ಅಂದ್ರೆ ನೀನು ಬಿಗ್ ಬಾಸ್ಗೆ ಬರ್ಬೇಕಾಗಿರ್ಲಿಲ್ಲ, ಅವ್ರ ಮನೆಗೆ ಹೋಗಿ ನೋಡ್ಬೋದಿತ್ತು. ನಿಮ್ಗೆ ಅವಕಾಶ ಸಿಗೋದು, ಅದು ಜನಸಾಮಾನ್ಯರಿಗೆ ಸಿಗುತ್ತೆ, ನೀವು ಸೆಲೆಬ್ರಿಟಿಗಳು ನಿಮಗೆ ಸಿಗಲ್ವಾ? ಹನುಮಂತ ಯಾವತ್ತೂ ಆ ಥರ ಹೇಳ್ತಿರಲಿಲ್ಲ, ನಾನು ನಿಮ್ಮನ್ನು ನೋಡ್ಬೇಕು ಅನ್ನೋಂಥವ್ರನ್ನೋ ಮತ್ತೊಂದು ಹೇಳ್ತಿರಲ್ಲ. ಮತ್ತೆ ನಾನು ಇಲ್ಲಿ ಹೇಳಕ್ ಹೊರಟಿದ್ದು, ಒಂದು ಪ್ರಬಲ ಜಾತಿ ಮತ್ತೊಂದು ಅಥವಾ ಯಾವುದೋ ಒಂದು ಸಿದ್ಧಾಂತದ ಮೈ ಮೇಲೆ ಹಾಕೊಂಡಿರ್ತಾರ ಮಾತಾಡೋರು ಗೆಲ್ಬೇಕಾಗಿದ್ರೆ ಭವ್ಯಗೌಡ ಗೆಲ್ಬೇಕಾಗಿತ್ತು, ಭವ್ಯ ಗೌಡ ಗೆಲ್ಬೇಕಾಗಿತ್ತು. ಆದ್ರೆ ಭವ್ಯಗಿದ್ದಂಥ ದರ್ಪ, ಆ ಫ್ಯೂಡಲ್ ಇತ್ತಲ್ಲ, ಆ ಪಾಳೆಗಾರಿಕೆ ಮನಸ್ಥಿತಿ, ಅದು ಜನಕ್ಕೆ ಇಷ್ಟ ಆಗಲಿಲ್ಲ. ಹೌದು, ಯಾರಿಗೂ ಇಷ್ಟ ಆಗಿರಲಿಲ್ಲ ಅದೆಲ್ಲ. ಮತ್ತೆ ಇನ್ನೊಂದು, ಇಲ್ಲಿ 3 ಜನ ಸಂಘಿಗಳಿದ್ರಲ್ಲಿ, ಚೈತ್ರಾ ಕುಂದಾಪುರ, ಧನರಾಜು ಮತ್ತೆ ಗೋಲ್ಡ್ ಸುರೇಶ್, ಈ 3 ಜನ ಈ ಸಂಘಿಗಳು. ಇವರು ಏನ್ ಸಿದ್ಧಾಂತ ಮೈ ಮೇಲೆ ಹೊತ್ಕೊಂಡ್ಬಿಟ್ರ ತರ ಭಾಷಣ ಬಗಿದೆ ಅಂತ ಚೈತ್ರ ಊರು ತುಂಬಾ ಬೆಂಕಿ ಹಚ್ಚ ಭಾಷಣ ಮಾಡ್ತಾ ಇದ್ಲು. ಯಾಕೆ ಮಿಡ್ಲಲ್ಲಿ ಹೊಂಟೋದ್ಲು, ಅನಾವರಣಗೊಡ್ಲು, ನೆಗೆಪಾಟ್ಲಿಗೆ ಆಗ್ಬಿಟ್ಲು ಆಕೆ. ಮಾಡ್ತಿದ್ ಕುತಂತ್ರ, ಅಲ್ಲಿ ತಂತಾನೆ ಪೂಜೆ ಮಾಡೋದು, ಮಾತೆತ್ತರೆ ದೇವ್ರ ಪೂಜೆ ಮಾಡೋದು, ಪಿಟಿಂಗ್ ಇಡೋದು, ಬರೀ ಕುತಂತ್ರ ಮಾಡ್ತಿದ್ಲು ಅಲ್ವಾ? ಅರೇ ಬಾಬೋ ಗೋವಿಂದ ಆಗೋದ್ಲು. ಅರೇ ಬಾಬೋ ಗೋವಿಂದ ಅಂದ್ರೆ ಅರ್ಥ ಆಗುತ್ತೆ ನಿಮ್ಗೆ. ಈ ಚೈತ್ರ ಹೊಂಟೋದ್ಲು. ಮತ್ತೆ ಈ ಧನರಾಜು, ಎಂಥ ನಸ್ಕುನಿಕಾಯಿ ಆತ ಅಂದ್ರೆ, ಅವ್ನು ಎಂಥ ಮೌಢ್ಯ ಹರಡಕ್ ಹೋಗಿಲ್ಲ ಅಂದ್ರೆ, ಅದು ಯಾವುದೋ ಜಾಗದ ತೋರಿಸ್ತಾನೆ, ಅಲ್ಲಿ ಕುತ್ಕೊಂಡ್ಬಿಟ್ರೆ ಅದೃಷ್ಟ ಅಂತೆ, ಅವ್ನು ಹೇಳಿದ್ದೆಲ್ಲ ಆಗ್ತಿತ್ತಂತೆ. ಇಂಥ ಮೌಢ್ಯದ ಪಿಚಾತಿಗಳೆಲ್ಲ ಹೊರಗಡೆ ಹೋದ್ರು. ಇನ್ನೊಂದೇನಪ್ಪ ಅಂದ್ರೆ, ಇವನು ಗೋಲ್ಡ್ ಸುರೇಶ್, ಅವನು ವೈಯಕ್ತಿಕ ಏನೋ ಕಾರಣಕ್ಕೆ ಹೋಗಿರ್ಬೋದು, ಅದು ಗೆಲ್ತಿರ್ಲಿಲ್ಲ. ಇವರೆಲ್ಲ ಸಂಘಿಗಳು, ಇವರೆಲ್ಲ ಇವ್ರು ಹರಡಕೊಂಡಿದ್ದೆ ಅದೇ ಮೌಢ್ಯವನ್ನ, ಬೇರೆ ಏನೂ ಅಲ್ಲ. ಮತ್ತೆ ಈ ಗೌತಮಿ ಜಾಧವ್ ಅಲ್ವಾ, ಹಾ ಗೌತಮಿ, ಆಕೆ ಎಷ್ಟು ಮುಖವಾಡ ಹಾಕೊಂಡು ನಾಟಕ ಆಡ್ತಿದ್ಲು. ನಾನು ಪಾಸಿಟಿವ್ ಪಾಸಿಟಿವ್ ಅನ್ಕೊಂಡ್ರೆ, ನಾನು ನೋಡಿದಷ್ಟು ಇದರಲ್ಲಿ ಸಹಜತೆ ಇರಲಿಲ್ಲ ಅದರಲ್ಲಿ, ಬರೀ ಮುಖವಾಡ. ಅದೇನೋ ಟಾಸ್ಕ್ ಬಂದಾಗ, ತುಂಬಾ ಕ್ರಿಟಿಕಲ್ ಬಂದಾಗ, ಇದು ಬಂತು ಅದು ಯಾವುದೋ ದೇವ್ರನ್ನೇ ಮೈ ಮೇಲೆ ಹಾಕೊಂಡು ಆಹ್ವಾನ ಮಾಡ್ಕೊಂಡು ಅವ್ರ ಮನೇಲಿ ಯಾವುದೋ ದೇವ್ರದ್ದೆಲ್ಲ ದಾರ ಪಾರ ಕಟ್ಸ್ಕೊಂಡು ದೇವರೇ ಗೆದ್ದು ಬಿಡ್ತಾನೆ ಅಂತ, ಅದಕ್ಕೂ ಅದಕ್ಕೂ ಏನ್ರಿ ಸಂಬಂಧ? ಏನ್ ಸಂಬಂಧ? ಈ ಥರ ಆಡ್ತಿದ್ದು. ಇದ್ದಿದ್ರಲ್ಲಿ ಮೋಕ್ಷಿತ ಯಾಕೆ ಒಂದಷ್ಟು ಜನಕ್ಕೆ ಇಷ್ಟ ಆಗಿ ಲಾಸ್ಟ್ವರೆಗೆ ಬರ್ತಾ ಇದ್ಲು ಅಂದ್ರೆ, ಬಹುಶಃ ಅನ್ಸುತ್ತೆ ತನ್ನತನವನ್ನ ಕಳ್ಕೊಂಡು ಕ್ಯಾಪ್ಟನ್ ಆಗ್ಬೇಕಾಗಿಲ್ಲ ಅನ್ನೋ ಒಂದು ನಿರ್ಧಾರ ಆಗುತ್ತೆ. ಯಾರೋ ಗೌತಮಿಯಿಂದ ನಾನು ಕ್ಯಾಪ್ಟನ್ ಆಗಲ್ಲ, ನಾನು ಹೋದ್ರೂ ಪರವಾಗಿಲ್ಲ ಅನ್ನೋ ನಿರ್ಧಾರ ಇತ್ತಲ್ಲ, ಇಂಥವು ಜನಗಳು ಟಚ್ ಆಗಿದೆ ಅಂತ ನನಗೆ ಅನ್ಸುತ್ತೆ. ತುಂಬಾ ಗೆದ್ದಾಗ ಹಿಗ್ಗದು, ಸೋತಾಗ ಕುಗ್ಗದು, ಅಷ್ಟೊಂದೇ ಏನ್ ಮಾಡ್ತಿಲ್ಲ ಇವರು. ಇವರಷ್ಟು ನಾಟಕಗಳನ್ನ ಮತ್ತೊಂದು ಗುಂಪುಗಾರಿಕೆ ಕಟ್ಟಲಿಲ್ವೇನೋ ಆಕೆ, ಅದು ಜನಕ್ಕೆ ಇಷ್ಟ ಆಯ್ತು. ಎಲ್ಲರೂ ಅಲ್ಲಿ ಗುಂಪುಗಾರಿಕೆ ಕಟ್ತಾ ಇದ್ರು, ನೋಡಕ್ಕೆ ಫಿಸಿಕಲ್ಲಿ ಅಥವಾ ನಿಮ್ಮ ಬಣ್ಣ, ಅವತಾರಗಳು, ಮಾತುಗಳು ಎಲ್ಲದರಲ್ಲೂ ಅಭ್ರವ ಕಾಣ್ತಾ ಇದ್ದಂತ ಒಬ್ಬ ಸರಳ ಸಾಧಾರಣವಾದ ಹನುಮಂತ, ಸರಳ ಸಾಧಾರಣ ಹನುಮಂತ ಜನಗಳಿಗೆ ಇಷ್ಟ ಆದ. ಇದು ಇವತ್ತು ಬೈಂದಲ್ಲ, ನಮ್ಮಲ್ಲಿ ಡಾಕ್ಟರ್ ರಾಜ್ಕುಮಾರ್ ಇದಕ್ಕೆ ಮೇಲ್ಪಂಕ್ತಿ ಹಾಕೊಟ್ಟಂಥವ್ರು. ಸಿನಿಮಾ ರಂಗಕ್ಕೆ ರಾಜ್ಕುಮಾರ್ ಬಂದಾಗ ಇದೇ ಥರ ಹನುಮಂತನಾಗಿದ್ರು ಅವರು. ಎಷ್ಟು ಜನ ತೊಂದರೆ ಕೊಟ್ಟರು, ಚೇರಲ್ಲಿ ಕುತ್ಕೊಂಡು ಹೋಗಿ ಚೇರ್ ತಳ್ಬಿಟ್ರು, ಕೆಳಗಡೆ ಬೀಳಿಸ್ಬಿಟ್ರು. ನನ್ನ ನಿನ್ನೆ ಒಂದು ಪುಸ್ತಕ ಓದಿದೆ, ಡಾಕ್ಟರ್ ಬರಗೂರ್ ನಾಡೋಜ ಬರಗೂರ್ ರಾಮಚಂದ್ರಪ್ಪ ಅವ್ರು ಬರೆದಂಥ ಜನಪದ ನಾಯಕ ಡಾಕ್ಟರ್ ರಾಜ್ಕುಮಾರ್ ಅನ್ನೋ ಒಂದು ಪುಸ್ತಕ, ಒಂದು 100-120 ಪುಟದ ಪುಸ್ತಕದಲ್ಲಿ ಎಷ್ಟು ಚೆನ್ನಾಗಿ ಅನಾವರಣಗೊಳಿಸ್ತಾರೆ ಅಂದ್ರೆ, ದಯವಿಟ್ಟು ಓದಿ ನೀವು ಯಾರಾದರೂ ಓದಿದ್ರೆ ಹಲವಾರು ಒಳ ಸೂಕ್ಷ್ಮಗಳು ರಾಜ್ಕುಮಾರ್ ಬಗ್ಗೆ ತಿಳಿಸುತ್ತೆ. ನನಗೆ ಇದು ಹನುಮಂತ ಗೆದ್ದಿದ್ದು ರಾಜ್ಕುಮಾರ್ ಅವರ ಪರಂಪರೆ ಅಂತ ಅನಿಸ್ತದೆ ಹನುಮಂತನ. ನಾನು ಹೋಲಿಕೆ ಅಂತಲ್ಲ, ಕುವೆಂಪು ಹೇಳ್ದಂಗೆ ಇಲ್ಲಿ ಯಾರೋ ಮುಖ್ಯರಲ್ಲ, ಯಾರೋ ಮುಖ್ಯರಲ್ಲ. ಆದರೆ ರಾಜ್ಕುಮಾರ್ ಅವರ ಸಿನಿಮಾ ರಂಗಕ್ಕೆ ಬಂದಾಗ ಇದೇ ತರ ಕಾಟಗಳು ಕೊಡ್ತಾ ಇದ್ರು. ಡಕಣಾಚಾರ್ಯ ಸಿನಿಮಾಗೆ ಬಣ್ಣ ಹಾಕ್ಬಿಟ್ಟು ಮಧ್ಯಂತಕ ಕೂರಿಸ್ಬಿಟ್ಟು ಪಾತ್ರ ಎಲ್ಲ ಅಂತ ಮಾಡಿದ್ರು, ಸಿಕ್ಕಾಪಟ್ಟೆ ಅವಮಾನಗಳು ಮಾಡಿದ್ರು. ಅದೆಲ್ಲವನ್ನು ತನ್ನ ಸಹಜ ಮುಗ್ಧತೆಯಿಂದ, ನಿಜವಾದ ಪ್ರತಿಭೆಯಿಂದ ಇವತ್ತು ಕನ್ನಡಿಗರ ಮತ್ತು ಜಾತಿ, ದೊಡ್ಡ ಜಾತಿ ಹಿನ್ನೆಲೆ ಇಲ್ಲ ರಾಜ್ಕುಮಾರ್ಗೆ, ಓದಿಲ್ಲ, ಓದಿನಿಂದನೇ ಇಲ್ಲ, ಜಾತಿಯಿಂದನೇ ಇಲ್ಲ, ಹಣಕಾಸಿನಿಂದನೇ ಇಲ್ಲ, ಆದರೂ ಸಹ ಇಡೀ ಕರ್ನಾಟಕದ ಒಂದು ಮನೆ ಮಾತಾದ್ರು. ಅಂತ ರಾಜ್ಕುಮಾರ್ ಅವ್ರಿಗೂ ಸಹ ಈ ಕುತಂತ್ರಿಗಳು ಅಕಾರ ಸಾಕಾರ ಬರಲ್ಲ ಅಂತ ಹೇಳಿದ್ರು, ಅದು ಬೇರೆ ಪ್ರಶ್ನೆ, ಅದಿರ್ಲಿ. ಹನುಮಂತನು ಅಷ್ಟೇನೆ, ಅವ್ನು ಎಷ್ಟು ಸಹಜವಾಗಿದೆ ಅಂದ್ರೆ, ನನ್ನ ಕಕ್ಕಸ್ಮಯೇ ನಾನು ಹೇತ್ ಬರ್ತೀನಿ ಅಂತ ಹೇಳ್ತಿದ್ದ, ಉಚ್ಚೆ ಬಂದು ಉಚ್ಚೆ ಮಾಡ್ತೀನಿ ಅಂತ ಹೇಳ್ತಿದ್ದ, ಊಸ್ ಬಂದು ಸಹಜ ಊಸ್ಬಿಡ್ತಾ ಇದ್ದ. ಈ ಹಂಸ ಅನ್ನೋ ಒಬ್ಬ ಸ್ಪರ್ಧಿ ಅದು ಒಂದು ಖಾಸಗಿ ಚಾನಲ್ ಕುತ್ಕೊಂಡು ಹೇಳ್ತಾಳಕ್ಕೆ, ಇಲ್ಲ ನಾನು ಎಂಥದ್ದು ನಾವೆಲ್ಲ ಓದುವಾಗಲೂ ಅಷ್ಟೇನೆ, ನಾವು ಎಷ್ಟೇ ಚೆನ್ನಾಗಿ ಓದಿದ್ರು ಸಹ ಮೀಸಲಾತಿ ಕಾರಣಕ್ಕೆ ಅವ್ರಿಗೆ ಕೊಟ್ಬಿಡ್ತೀವಿ ಅಂತಾರ ಅರ್ಥ ಬರೋದು ಮಾತಾಡ್ತಾಳೆ. ಹಂಸ ಒಂದ್ಸಲ ಜನ ಯಾಕೆ ನಿನ್ನ ಉಗಿದು ಓಡಿಸಿದ್ರು ಅಂದ್ರೆ, ರಸಿಕತೆಗೂ ವಲ್ಗಾರಿಟಿಗೂ ಒಂದು ವ್ಯತ್ಯಾಸ ಇರುತ್ತೆ. ರಸಿಕತೆಗೂ ವಲ್ಗಾರಿಟಿಗೂ ನೀನು ರಸಿಕತೆ ತಾನೇ ಇರಲಿಲ್ಲ ಬಿಡಪ್ಪ ಸಹಜವೇನಂತ, ಅದು ಆ ಒಂದು ಸಣ್ಣ ಗೆರೆ ಅದು ಎಲ್ಲೇ ದಾಟ್ರೆ ವಲ್ಗರ್ ಆಗುತ್ತೆ. ನೀವು ವಲ್ಗರ್ ಥರ ಕಾಣ್ತಾ ಇತ್ತು ಅಲ್ವಾ, ವಲ್ಗರ್ ಥರ ಕಾಣ್ತಾ ಇತ್ತು. ಹನುಮಂತ ಆ ಥರ ಯಾವತ್ತೂ ಅವನು ನಡ್ಕೊಂಡ್ಲಿಲ್ಲ. ಮತ್ತೆ ನಾನು ಇನ್ನೊಂದಷ್ಟು ಏನು ಮಾತಾಡ್ಬೋದು ಅಂದ್ರೆ ಇವ್ರ ಬಗ್ಗೆ ಎಲ್ಲ ಸರಿ. ಚೈತ್ರ ಆಯ್ತು, ಮಂಜು ನೋಡಿ, ಅವ್ನು ಎಲಿಮಿನೇಷನ್ ಆದ ತಕ್ಷಣ ಹೋಗಿ ಕುತ್ಕೋತಾನೆ, ಸಂಪೂರ್ಣವಾಗಿ ತದ್ವಿರುದ್ಧ ಸೈಲೆಂಟ್ ಆಗ್ಬಿಡ್ತಾನೆ. ಏನು ಅಬ್ರ ಮಾತು, ಅಯ್ಯೋ ಅಣ್ಣ ನಿಮ್ಮನ್ನು ಬಿಟ್ಟಿಲ್ಲ, 200 ಪಿಕ್ಚರ್ ಮಾಡಿದೀನಿ ನಾನು, ಅಟ್ಲೀಸ್ಟ್ ನಾನು ಗೆದ್ದೇ ಗೆಲ್ ತಿನ್ಕೊಂಡಿದ್ದ. ಆಯ್ತು, ಸೋಲು ಗೆಲುವು ಮಾಮೂಲಿ, ಅದು ಸ್ಪೋರ್ಟಿವ್ ತಗೊಳ್ಳೇ ಇಲ್ಲ. ಆತನ ಏನಿತ್ತು ವ್ಯಕ್ತಿತ್ವ ಸಂಪೂರ್ಣವಾಗಿ ಒಂದು ರೀತಿ ಸ್ತಬ್ಧವಾಗಿ ಕುತ್ಕೊಂಡ್ಬಿಡ್ತಾನೆ, ಸ್ತಬ್ಧವಾಗಿ. ತ್ರಿವಿಕ್ರಮು ಅಷ್ಟೇ, ತ್ರಿವಿಕ್ರಮ ಒಂದ್ಸಲ ಒಂದು ಕೊನೆ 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 ಆರ್ಟಿಫಿಷಿಯಲ್ ಆಗಿ ಕಾಣ್ತಾ ಇತ್ತು. ಅಂತ ಹೇಳ್ತಾನೆ, ನಿಮ್ ನೋಡೋದೇ ಪುಣ್ಯ, ನಿಮ್ ನೋಡೋದೇ ಅದೃಷ್ಟ ಅಂತ. ಇಲ್ಲ, ನಾನು ಹೇಳಿದ, ನಾನು ನೋಡ್ಬೇಕು ಅಂದ್ರೆ ಮನೆಗೂ ನೋಡ್ಬೋದಾಯ್ತು. ಹನುಮಂತ ಎಲ್ಲೂ ಸುದೀಪರನ್ನ ಒಳಗೆ ಹೊಗಳಕ್ ಹೋಗಲ್ಲ, ಎಲ್ಲೂ ಹೊಗಳಕ್ ಹೋಗಲ್ಲ. ಅದಕ್ಕೆ ನಾನು ಹೇಳಿದೆ ಇವಾಗ ಇಲ್ಲಿ ಹನುಮಪ್ಪ ಗೆದ್ದ ಬಜರಂಗಿ ಸೋತ ಅಂತ ಸ್ಟಾರ್ಟಿಂಗ್ ಹೇಳಿದೆ. ಯಾಕೆ ಹೇಳಿದೆ ಅಂದ್ರೆ, ನಾವು ಇದುವರೆಗೂ ಸಹ ನಮ್ಮ ಹಳ್ಳಿಗಳಲ್ಲೂ ಹನುಮಂತನ ದೇವಸ್ಥಾನ, ಹನುಮಪ್ಪನ ದೇವಸ್ಥಾನ ಇದೆ, ನಾವು ಯಾರು ಬಜರಂಗಿ ಅಂದಿಲ್ಲ, ಮತ್ತೊಂದು ಅಂದಿಲ್ಲ. ಮಾರುತಿನ ಕರಿತಾ ಇದ್ರು, ಹನುಮಪ್ಪನ ಗುಡಿನ ಕರಿತಾ ಇದ್ರು, ಹನುಮಪ್ಪನ ಗುಡಿಗೆ ಎಲ್ಲರೂ ಹೋಗ್ತಾ ಇದ್ರು, ಪೂಜಿಸ್ತಾ ಇದ್ರು, ಕುಣಿತಾ ಇದ್ರು, ಒಟ್ಟ ಬದುಕ್ತಾ ಇದ್ರು. ಅವ್ನ ಯಾರು ಸಹ ಒಡಿ ಬಡಿ ಅವ್ನ ಯಾರನ್ನ ಒಡೆಯಕ್ಕೆ ಸ್ಫೂರ್ತಿಯಾಗಿರ್ಲಿಲ್ಲ. ಇವತ್ತು ಅವನ್ನ ಬಜರಂಗಿ ಮಾಡಿ ಅವನಿಗೇನೋ ಗದೆ ಕೊಟ್ಟು ಇನ್ನೇನೋ ಕೊಟ್ಟು ಇನ್ನೊಂದು ಧರ್ಮದ ಮೇಲೆ ಮತ್ತೊಂದು ದ್ವೇಷ ಸಾಧಿಸುವ ಮುಂದಾಳ ಥರ ಚಿತ್ರಿಸಿದ್ರಲ್ಲ, ಅದಕ್ಕೇನು ಹೇಳಿದ್ದು. ಅದನ್ನ ಹನುಮಂತ ಹೇಳ್ದ, ನಾವೆಲ್ಲ ಹನುಮಪ್ಪನ ಭಜನೆ ಆಡ್ತೀವಿ, ಅವನ ಬಾಯಲ್ಲಿ ಯಾವತ್ತೂ ಬಜರಂಗಿ ಅಂತ ಬರಲಿಲ್ಲ. ಹನುಮಪ್ಪನ ಭಜನೆ ಆಡ್ತೀವಿ, ನಮ್ಮ ಊರವರು ನಮ್ಮ ಸ್ನೇಹಿತರೆಲ್ಲ ಸೇರ್ತೀವಿ, ವಾರ ವಾರ ಭಜನೆ ಮಾಡ್ತೀವಿ ಅಂತ. ಅದಕ್ಕೆ ನಾನು ಹೇಳಿದ್ದು, ಸೌಹಾರ್ದತೆಯ ಹನುಮಪ್ಪ ಗೆದ್ದ ವಿನಃ ಒಡೆದಾಳುವ ಈ ಬಜರಂಗಿ ಪ್ರತೀಕವಾದಂಥ ಈ ಸಂಗಿ ಚೈತ್ರ, ಇನ್ನೊಬ್ಬ ಸಂಗಿ ಧನರಾಜ್, ಮತ್ತೊಬ್ಬ ಸಂಗಿ ಅವನು ಗೋಲ್ಡ್ ಸುರೇಶು, ಇವ್ರನ್ನ ಜನ ತಿರಸ್ಕರಿಸಿದ್ರು. ಅದಕ್ಕೆ ಕನ್ನಡಿಗರು ಯಾವತ್ತೂ ಸಹ ಬಜರಂಗಿ ಅನುಯಾಯಿಗಳಲ್ಲ, ಹನುಮಪ್ಪನ ಅನುಯಾಯಿಗಳು. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಈ ವಿಚಾರದಲ್ಲಿ ಹನುಮಂತನ ಗೆಲುವಷ್ಟೇ ಅಲ್ಲ, ಇದು ಕನ್ನಡಿಗರ ಗೆಲುವು. ಮತ್ತೆ ಕೊನೆಯದಾಗಿ ನನಗೆ ಸುದೀಪ್ ಅವರು ಯಾರು ಹೇಳಿದ್ರು ಈ ಸಲ ಲಾಸ್ಟ್ ಮುಂದೆ ಸಲ ನಡ್ಸ್ಕೊಡಲ್ಲ ಅಂತೆಲ್ಲ ಓಡಾಡ್ತಿತ್ತು. ಖಂಡಿತ ಅದು ಸುದೀಪ್ ನಡ್ಸ್ಕೊಟ್ರೆ ಚೆನ್ನಾಗಿರುತ್ತೆ. ಬೇರೆ ಯಾರನ್ನೂ ಸಹ ಅಷ್ಟು ನಮಗೆ ಆಯ್ತು, ಯಾರೋ ಮುಖ್ಯರಲ್ಲ ಯಾರೋ ಮುಖ್ಯರಲ್ಲ ಆದ್ಮೇಲೆ ಹರಿಯ ನೀರ್ ಥರ ಇರಬೇಕು, ಬರ್ತಾ ಇರಬೇಕು. ಆದ್ರೆ ಜನಗಳ ಮೈಂಡ್ ಸೆಟ್ಟು ಮತ್ತು ಚೆನ್ನಾಗಿ ನಡ್ಸ್ಕೊಟ್ಟಿದ್ದಾರೆ ಸುದೀಪ್, ತುಂಬ ಚೆನ್ನಾಗಿ ನಡ್ಸ್ಕೊಟ್ಟಿದ್ದಾರೆ. ನಮ್ಮ ಕನ್ನಡದ ಒಬ್ಬ ಇಂಥ ಒಬ್ಬ ಪ್ರತಿಭಾವಂತ ನಟ ನಮಗೆ ಖುಷಿ ಆಗುತ್ತೆ. ಅವ್ರ ಹೆಸರು ಬದಲು ಇನ್ಯಾರ್ದೋ ಒಬ್ಬ ಓಡ್ತಿತ್ತಲ್ಲಪ್ಪ, ಇಲ್ಲ ಇಲ್ಲ, ಯಾವ ಕಾರಣಕ್ಕೂ ಅನ್ಸಲ್ಲ. ನನಗೆ ವೈಯಕ್ತಿಕವಾಗಿ ಇದು ತಪ್ಪು ಇರ್ಬೋದು, ಸರಿ ಇರ್ಬೋದು, ಒಬ್ಬೊಬ್ಬರೊಂದು ಆಯ್ಕೆ ಇರುತ್ತಲ್ಲ. ನನ್ನ ಆಯ್ಕೆ ಕೇಳಿದ್ರೆ ಮೊದಲನೇ ಆಯ್ಕೆ ಬಂದ್ಬಿಟ್ಟು ದುನಿಯಾ ವಿಜಯ್, ಎರಡನೇ ಆಯ್ಕೆ ಬಂದ್ಬಿಟ್ಟು ಯಶ್. ಇವರು ನಿರೂಪಣೆ ಮಾಡ್ಬೋದು ವಿನಃ ಯಾರೋ ವಾ ವಾ ನಟ ಸಾಧ್ಯನೇ ಇಲ್ಲ, ಯಾವ ಕಾರಣಕ್ಕೂ ಶೂಟ್ ಆಗಲ್ಲ ಅಂತ ಹೇಳ್ತಾ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಹನುಮಂತನಿಗೆ ಅಭಿನಂದನೆ. ಮತ್ತು ಯಾವ್ದು ಆಡಂಬರ ಇಲ್ದರೆ ಅಬ್ರ ಇಲ್ದರೆ ಅಬ್ರದ ಮಾತ್ಕಂಡ್ಲೇ ಆ ಥರ ಆಡಲಿಲ್ಲ. ಅದನ್ನ ಹೇಳ್ತಾನೆ, ನಾನು ಗೆಲ್ತೀನಿ ಅಂತ ಗೊತ್ತಿದ್ರೆ ಒಂದಿಷ್ಟು ಬಾಯ್ಪಾಠ ಮಾಡ್ಕೊಂಡ್ ಬರ್ತಾ ಇದ್ದೆ ಅಂತ ಹೇಳಿ. ಆ ಕ್ಷಣಕ್ಕೆ ಅನ್ಸಿದ್ದನ್ನ ಆತ ಹೇಳ್ದ, ಯಾವ ಅಬ್ರನೂ ತೋರ್ಲಿಲ್ಲ, ಉಚ್ಚಾಟ ಪ್ರಥಮ ಥರ ಉಚ್ಚಾಟನ ತೋರ್ಲಿಲ್ಲ, ಏನೂ ತೋರ್ದಲೆ ಸಹಜ ನಡವಳಿಕೆಯಿಂದ ಗೆದ್ದ. ಅಂದ್ರೆ ಹೊಸ ತುಂಬ ಜನ ಹುಡುಗರಿಗೆ ಎಲ್ರಿಗೂ ಸ್ಫೂರ್ತಿಯಾಗೋದು, ನಾವು ಯಾವುದೇ ಕಾರಣಕ್ಕೂ ನಮ್ಮತನವನ್ನ ಸಹಜತೆಯನ್ನ ಕಳ್ಕೋಬಾರ್ದು.
ಕುತಂತ್ರ ಬೇರೆ, ಬುದ್ಧಿವಂತಿಕೆ ಬೇರೆ. ಹನುಮಂತ ಬುದ್ಧಿವಂತ, ಕುತಂತ್ರಿ ಅಲ್ಲ, ಮುಖವಾಡ ಅಲ್ಲ. ನೀವುಗಳು ಹಾಕೊಂಡದ್ ಮುಖವಾಡ, ನೀವುಗಳು ಹಾಕೊಂಡದ್ ಕುತಂತ್ರ. ಆ ಪ್ರತೀಕವಾಗಿ ಕೆಜಿಗಟ್ಟಲೆ ಇಂಚುಗಟ್ಟಲೆ ಬಣ್ಣ ಬಳ್ಕೊಂಬಂದ್ರಿ, ನಿಮ್ಗೆಲ್ಲ ಬಣ್ಣ ತೊಳೆದೋಯ್ತು. ಯಾರು ಸುದೀಪಣ್ಣ ನಿನ್ನ ನೋಡೋದೇ ಅದೃಷ್ಟ ಅಂತ ಬಡ್ಕೋತಿದ್ರಲ್ಲ, ಅವರೆಲ್ಲ ಸೈಲೆಂಟ್ ಆಗೋದು. ಆಮೇಲೆ ಸುದೀಪು ಬೇಡ, ಯಾರೋ ಬೇಡ, ಎಲ್ಲ ಸೈಲೆಂಟ್ ಆಗೋದ್ರು. ಸಹಜವಾಗಿದ್ದ ಹನುಮಂತ ಅದೇನೋ ನಮ್ಮ ಅತ್ತೆ ಹೇಳಿದಾಳೆ, ನಿನ್ ಗೆದ್ಕೊಂಬಂದ್ರೆ ಹುಡುಗಿ ಕೊಡ್ತೀನಿ ಅಂತ ಹೇಳಿದಾಳೆ ಅಂತ ಹೇಳ್ತಾ ಇದ್ದ. ಖಂಡಿತ ಹನುಮಂತ ಮದುವೆಯಾಗಿ ಯಾವುದೇ ಕಾರಣಕ್ಕೂ ತನ್ನ ಸಹಜತೆಯನ್ನ, ಮುಗ್ಧತೆಯನ್ನ ಕಳ್ಕೋಬಾರ್ದು. ಈ ಒಂದು ಕೆಟ್ಟ ಪ್ರಪಂಚ ಇದೆಯಲ್ಲ, ಈ ತಳುಕು ಬಳುಕಿನ ಪ್ರಪಂಚ ಬಲಿ ತಗೊಳುತ್ತೆ. ಹಿಂದೆ ಯಾವುದೋ ಪ್ಯಾಟಾಗಿ ಬಂದ ಹಳ್ಳಿ ಐದ ಅಂತ ಒಂದು ಶೋ ಮಾಡಿದ್ರು. ಅದ್ರಲ್ಲಿ ಒಂದು ಹಳ್ಳಿ ಹುಡುಗ ಬಂದ, ಅವನಿಗೊಂದೇ ಒಂದೆರಡು ಪಿಕ್ಚರ್ ಮಾಡಿಸಿದ್ರು. ಕೊನೆಗೆ ಅವನಿಗೇನೋ ಆ ಒಂದು ಈ ಎಲ್ಲ ಈ ಅವತಾರಗಳು ಮತ್ತೊಂದು ತಲೆಗತ್ಕೊಂಡು ಕೊನೆಗೆ ಆತ ಸುಸೈಡ್ ಮಾಡ್ಕೊಂಡು ಮಟ್ಟಕ್ಕೆ ಹೋದ. ದಯವಿಟ್ಟು ಹನುಮಂತನ ಈ ರೀತಿಯಲ್ಲಿ ನಾನು ಹೇಳ್ತಾ ಇದ್ದೀನಿ, ಅವನ್ನ ಹಾಳು ಮಾಡಬೇಡಿ. ಅವನ ಪಾಡ್ಗೆ ಅವನಿಗಿರ್ಲಿ, ಅವ್ನು ಸಹಜವಾಗಿರ್ಲಿ. ಎಲ್ಲಕ್ಕಿಂತ ಮುಖ್ಯವಾದ್ದು ಬದುಕು ದೊಡ್ಡದು. ಅವನು ಇಷ್ಟಪಟ್ಟ ಹುಡುಗಿಯನ್ನ ಮದುವೆ ಮಾಡ್ಕೊಂಡು ಖುಷಿಯಿಂದ ಖುಷಿಯಿಂದ ನೆಮ್ಮದಿಯಾಗಿ ಬಾಳ್ಬೇಕೇ ವಿನಃ ಈ ತಳುಕು ಬಳುಕಿನ ಪ್ರಪಂಚದಲ್ಲಿ ಇಂಥ ಒಬ್ಬ ಪ್ರತಿಭಾ ಅಂತ ಹಾಳಾಗಬಾರ್ದು. ಮತ್ತೆ ಪ್ರತಿಭೆ ಇರೋದು ನೀವು ಹೇಳ್ದಂಗೆ ಆ ಪ್ರತಿಭೆ ಇರೋದು ಏನೋ ಅಬ್ರದಿಂದ ಅಲ್ಲ. ಕೆಲವ್ರು ಹೇಳ್ತಾ ಒಬ್ಬ ಸಿಂಗರ್ ವಿಚಾರದಲ್ಲಿ ಹೇಳ್ತಿದ್ರಲ್ಲ, ಅವ್ನು ಗೆಲ್ಲಿಲ್ಲ ಬೇರೆ ಗೆಲ್ತಾನೆ. ಈಗ ನೇರವಾಗಿ ಹೇಳ್ತಾರೆ, ಸಂಚಿತ್ ಹೆಗಡೆಗೆ ಅವಕಾಶಗಳು ಜಾಸ್ತಿ ಸಿಗ್ತಾ ಇದೆ ನೋಡಿ, ನಿಜವಾದ ಪ್ರತಿಭಾ ಅಂತ ಇವನು ಅದು ಪ್ರತಿಭೆನ ಗೆಲ್ಲಿಸಿಲ್ಲ, ಇನ್ಯಾರನ್ನ ಗೆಲ್ಲಿಸ್ಬಿಟ್ರಿ, ಪ್ರತಿಭೆಗೆ ಯಾವತ್ತೂ ಬೆಳಕಿಗೆ ಬಂತು ಅಂತ ಮಾತಾಡ್ತಾ ಇದ್ದಾರೆ. ನೀವು ಹೇಳ್ತಾ ಇದ್ರಲ್ಲ, ಈ ಹಳ್ಳಿ ಹುಡುಗರಿಗೆ, ತಳ ಸಮುದಾಯದವ್ರಿಗೆ, ಆರ್ಥಿಕವಾಗಿ ಶೈಕ್ಷಣಿಕವಾಗಿ ತಲೆತಲಾಂತರದಿಂದ ಅನುಕೂಲ ಇಲ್ಲದವ್ರಿಗೆ ಟ್ರೈನಿಂಗ್ ಕೊಟ್ಟರೆ, ಪ್ರೋತ್ಸಾಹ ಕೊಟ್ಟಾಗ ಅವ್ರನ್ನ ಮೀರಿಸಿದ ಪ್ರತಿಭಾವಂತರಾಗ್ತಾರೆ, ಮೀರಿಸಿದವರಾಗ್ತಾರೆ. ಈ ಥರ ಕಂಪೇರ್ ಮಾಡಬಾರ್ದು. ಆತನಿಗೆ ಹೆಂಗೆಂಗೆ ಅವಕಾಶ ಸಿಕ್ತು, ಯಾರ್ಯಾರು ಹಿಡಿತಾ ಇದೆ ಈ ಒಂದು ಈ ಸಿನಿಮಾ ಮಾಧ್ಯಮ ಇರ್ಬೋದು, ಮತ್ತೊಂದು ಇರ್ಬೋದು, ಸಂಗೀತ ಲೋಕ ಇರ್ಬೋದು, ಯಾರು ಹಿಡಿತದಲ್ಲಿದೆ, ಆತನಿಗೆ ಸಿಕ್ಕ ಪ್ರೋತ್ಸಾಹ ಏನು, ಆತನಿಗೆ ಸಿಕ್ಕ ಬೆಂಬಲ ಏನು, ಚಿಕ್ಕ ವಯಸ್ಸಿಂದ ಹೇಳ್ತಾ ಇರೋದು, ಈ ಹುಡುಗರಿಗೆ ಸಿಕ್ಕ ಬೆಂಬಲ ಏನು, ಇದೆಲ್ಲ ಥರಲ್ಲೂ ಯೋಚನೆ ಮಾಡಬೇಕು. ಮತ್ತೊಮ್ಮೆ ಅಭಿನಂದನ. ಹನುಮಂತ್, ನಿನ್ಗೆ ಒಳ್ಳೇದಾಗ್ಲಿ, ಹನುಮಪ್ಪನೇ ಒಳ್ಳೇದು ಮಾಡಲಿ, ನಿನ್ನ ಮದುವೆ ಮಾಡ್ಕೊ, ಚೆನ್ನಾಗಿರು. ನಮಸ್ಕಾರ.